ನಮಸ್ಕಾರ. ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು, ಆ, ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿರ್ತೀವಿ. ರಾಮಚಂದ್ರ ಉಡಿಚಿನ್ನಿ ಅಂತ. ಏನು ಇವತ್ತು ನನ್ನ ಸಹೋದರರು ಆ, ಸಮಾನರಾದಂಥ ನನ್ನ ಮಂಜು ಕವಿಯವರು ಬಹಳ ಅರ್ಥಪೂರ್ಣವಾದ ಒಂದು ವಿಚಾರವನ್ನು ತಗೊಂಡು ಸಮಾಜಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಸಮಾಜದಲ್ಲಿ ಯಾವ ರೀತಿ ನಡೀತಾ ಇದೆ ಅದನ್ನು ಸ್ವಲ್ಪ ಮಟ್ಟಕ್ಕಾದರೂ ಒಂದು ಸ್ವಲ್ಪ ಜನಗಳು ಬದಲಾವಣೆ ಆಗಲಿ ಅನ್ನೋ ಲೆಕ್ಕದಲ್ಲಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟೆಯಲ್ಲಿ ಉಂಡಿದ್ರೂ ಕಡೆಗೆ ನಮಗೆ ಮಣ್ಣಿನ ಮಡಕೆನೇ ಗಟ್ಟಿ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ಪ್ರತಿಯೊಂದು ಲಿರಿಕ್ಸು ಸಕ ತುಂಬ ಚೆನ್ನಾಗಿದೆ. ಲಾಸ್ಟಿಗೆ ನೀನು ನೂರು ವರ್ಷ ಬದುಕಲು ಸಂತ ನೀನಲ್ಲ, ಆಮೇಲೆ ಆಸ್ತಿ ಪತ್ರಕ್ಕೆ ನಿನ್ನ ಹೆಸರೇ ಇಲ್ದಂಗೆ ಆಗ್ಬಿಡುತ್ತೆ. ಆಮೇಲೆ ಅಟ್ಲೀಸ್ಟ್ ನೀವು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಸಹಾಯ ಮಾಡಿದ್ರೆ ನಾಳೆ ದಿನ ನೀನು ಓರಕ್ಕಾದ್ರೂ ಬರ್ತಾರೆ ನೀ ಅಂತ. ಮತ್ತು ಇವತ್ತು ನಾನು ಇಲ್ಲಿದ್ದೀನಿ, ಯಾರು ನನ್ನನ್ನು ಸತ್ತುವಾಗ ಯಾರು ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಅಂಥ ಒಂದು ಸ ಸಮಾಜದಲ್ಲಿ ನಾವು ಕೋಟಿಗಳು ಇಟ್ಕೊಂಡು ಏನು ಪ್ರಯೋಜನ? ಯಾವುದು ಶಾಶ್ವತ ಅಲ್ಲ. ಅಟ್ಲೀಸ್ಟ್ ನೀವು ದಾನ ಧರ್ಮ ಆದರೂ ಮಾಡಿ, ಎಷ್ಟು ಮಟ್ಟಕ್ಕಾದ್ರೂ ನಿಮ್ಗೆ ಸಾಧ್ಯ ಆದ್ರೆ ಅಷ್ಟು ದಾನ ಧರ್ಮ ಮಾಡಿ, ಬಡವ್ರನ್ನ ನಿರ್ಮೂಲನೆ ಮಾಡಿ, ಬಡತನ ನಿರ್ಮೂಲನೆ ಆಗಲಿ, ಬಡವ್ರ ಕಷ್ಟ ಏನು ಅನ್ನೋದನ್ನ ಆಳವಾಗಿ ಹೋದ್ ನೋಡಿದಾಗಲೇ ಅವ್ರು ಒಂದೊಂದು ಊಟ ಹೊತ್ತು ಊಟಕ್ಕೂ ಎಷ್ಟು ಗೋಳಾಡ್ತಾರೆ, ಎಷ್ಟು ನರಳ್ತಾ ಇದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಭಿಕ್ಷೆ ಬೇಡಿ ಜೀವನ ಮಾಡಿದ್ರು ಅವ್ರನ್ನ ಅವ್ರು ಮಲಗೋದಕ್ಕೂ ಜಾಗ ಇಲ್ದಂಗೆ ಇವತ್ತು ಪರಿಸ್ಥಿತಿ ಇದೆ. ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ, ಮತ್ತು ನಾಗರಿಕ ಬಂಧುಗಳಲ್ಲಿ ಏನು ಇವತ್ತು ಐಷಾರಾಮಿ ಜೀವನ ಮಾಡ್ತಾ ಇದ್ದೀರಾ, ನಿಜವಾಗಲೂ ತಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬಡವರಿಗೆ ಸಹಾಯ ಮಾಡೋದನ್ನ ಈ ಹಾಡಿನ ಮೂಲಕ ಆದರೂ ಬದಲಾವಣೆ ಆಗಲಿ ಅಂತ. ಯಾಕೆಂದ್ರೆ ಕೋಟ್ಯಾಧೀಶರು ಇದ್ದಾರೆ ಅಂತ ನಾವೇನು ಹೊಟ್ಟೆ ಕಿಚ್ಚು ಇಲ್ಲ. ಇರಿ ಸಂತೋಷ, ನೀವು ಕಷ್ಟಪಡ್ತೀರಾ, ಹೆಂಗೋ ಒಂದು ರೀತಿಯಲ್ಲಿ ದುಡಿತೀರಾ, ದೊಡ್ಡವರಾಗಿದ್ದೀರಾ, ಅದರಲ್ಲಿ ಬಡವ್ರಿಗೂ ಸಹ ಸ್ವಲ್ಪ ಸಹಾಯ ಮಾಡಿ ಮಾನವೀಯತೆಯನ್ನು ಉಳಿಸಿ ಅನ್ನೋ ಲೆಕ್ಕದಲ್ಲಿ ಇವತ್ತು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನನ್ನ ಸಹೋದರ ಮಂಜೂರವರು ಬಹಳ ಏನು ಒಳಿತು ಮಾಡು ಮನುಷ್ಯ, ಭೂಮಿ ಮೇಲೆ ಬಾಡಿಗೆದಾರ ಯಾರಣ್ಣ, ಇನ್ನಿತರ ಹಲವಾರು ಗೀತೆಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅಂಥ ಸಾಲಿನಲ್ಲಿ ಇದು ಒಂದು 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 ಎತ್ತರ ಸ್ಥಾನಕ್ಕೂ ಬೆಳೀಲಿ ಇವರು. ಮಂಜುಕವಿಯವರ ಒಂದು ಸಾಧನೆ ಇಡೀ ಪ್ರಪಂಚಕ್ಕೆ ಮುಟ್ಲಿ, ಎಲ್ಲ ದೇಶಗಳಲ್ಲೂ ನಮ್ಮ ಕನ್ನಡಿಗರಿದ್ದಾರೆ, ಅವ್ರಿಗೆಲ್ರಿಗೂ ಮುಟ್ಲಿ, ಮುಟ್ಟುವಂಥ ಕೆಲಸ ಆಗಲಿ, ಸಮಾಜದಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿಗೆ ಬೇಕು, ಇನ್ನೂ ಹಲವಾರು ಕೊಡುಗೆಗಳು ಬೇಕು ಅಂತೇಳಿ ಮಂಜು ಕವಿಯವರು ಒಳ್ಳೆಯ ಲಿರಿಕ್ಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಂದೇ ಒಂದು ಬೇಡಿಕೆ ಏನಂದರೆ, ಇದು ಮಾನವೀಯತೆ ಲೆಕ್ಕದಲ್ಲಿ ಬಡವರ ಪರವಾಗಿ ಆದರೆ ಇನ್ನೊಂದು ಜಾತಿ ಧರ್ಮಗಳನ್ನು ಎಣಿಸುವಂಥ ಮೂರ್ಖರಿಗೆ ಈ ಜಾತಿ ಧರ್ಮ ಅನ್ನೋದು ನಿರ್ಮೂಲನೆ ಆಗಬೇಕು, ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕು. ಧರ್ಮಗಳು ಹೆಚ್ಚಾಗಿದೆ, ಧರ್ಮಗಳಿದಾವೆ, ಅವ್ರವ್ರ ಧರ್ಮ ಅವ್ರವ್ರಿಗೆ ಶ್ರೇಷ್ಠನೇ ಹಂಗಂತ ಹೇಳ್ಬಿಟ್ಟು ನಾನು ಹೆಚ್ಚು ನಾನು ಕೀಳು ಮೇಲು ಅನ್ನೋದನ್ನು ಬಿಟ್ಟು ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು. ಮಾನವ ಜಾತಿ ಮಾನವ ಧರ್ಮ ಬಸವಣ್ಣವರ ತತ್ವಗಳನ್ನು ಪಾಲನೆ ಮಾಡಬೇಕು. ನಾವು ಮಾನವ ಧರ್ಮ ಮಾನವ ಜಾತಿ ಅಂತ ಮಾನವ ಕುಲ ಅನ್ನೋ ಲೆಕ್ಕದಲ್ಲಿ ಈ ಸಮಾಜ ಹೋಗ್ಬೇಕು ಅನ್ನೋದು ಒಂದು ಆಸೆ ಇದೆ. ಆ ಆಸೆನ ಅತಿ ಶೀಘ್ರದಲ್ಲೇ ಮಂಜು ಅವರ ಕೊಡುಗೆ ಇದೆ, ಕೊಡ್ತಾರೆ ಅನ್ನೋದು ನಮ್ಗೆ ಆಸೆ ಇದೆ. ಅದನ್ನು ಸಹ ನಾವು ಅದನ್ನು ಆದಷ್ಟು ಬೇಗ ಸಮಾಜಕ್ಕೆ ಕೊಡ್ತೀವಿ. ಈ ಒಂದು ಹಾಡನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ತಲುಪುವಂಥ ಕೆಲಸ ಮಾಡಿ. ಈ ಒಂದು ಹಾಡನ್ನು ಎಲ್ರಿಗೂ ಮನದಟ್ಟಾಗಲಿ. ಇದನ್ನು ಇದರಿಂದ ಆದರೂ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಜನ ಬದಲಾಗ್ತಾರೆ ಅನ್ನೋ ನಂಬಿಕೆ ಇದೆ ಅನ್ನೋದು ತುಂಬ ಅರ್ಥಪೂರ್ಣವಾಗಿದೆ. ಇಷ್ಟೇ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಇಂತಿ ತಮ್ಮ ಉಡಿಚಿನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭೀಮ್.
ಒಂದು ಅದ್ಭುತವಾದಂಥ ಒಂದು ಹಾಡನ್ನು ನಾವು ಬಿಡುಗಡೆ ಮಾಡಿದ್ವಿ. ಸೊ ಈ ಹಾಡಿಗೆ ನಮ್ಮ ಪ್ರೀತಿಯ ಅಣ್ಣನವರಾದ ಹೂಡಿ ಚಿನ್ನಿ ಅಣ್ಣನವರು ದನಿ ನೀಡಿದ್ದಾರೆ. ನಿಜವಾಗ್ಲೂ ಇವತ್ತು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಈ ಹಾಡಿಗೆ ಶುಭ ಹಾರೈಸಿದ್ದಾರೆ. ನಮ್ಮ ಸಂತೋಷ್ ಹೆಗಡೆ ಸಾಹೇಬರು ಬಂದಿದ್ದಾರೆ, ಸಾಲು ಮರದ ತಿಮ್ಮಕ್ಕ ಅಮ್ಮ ಬಂದಿದ್ದಾರೆ, ಮಳವಳ್ಳಿ ಮಹಾದೇವ ಸ್ವಾಮಿಯವರು ಬಂದಿದ್ದಾರೆ, ನಾವು ಒಳಿತು ಮಾಡು ಮನುಷ್ಯ ನಮ್ಮ ನಮ್ಮ ಋಷಿ ಅವರು ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಈ ಹಾಡಿನ ಬಗ್ಗೆ ಅವರು ಅಭಿಪ್ರಾಯವನ್ನು, ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಇವರು ನಮ್ಮ ಸ್ವಂತ ಅಣ್ಣ, ಬೇರೆ ಅಲ್ಲ. ಇಪ್ಪತ್ತು ವರ್ಷಗಳ ಒಡನಾಟ. ನಿಜವಾಗ್ಲೂ ಒಬ್ಬ ವ್ಯಕ್ತಿ ಸಹಾಯ ಮಾಡಿದ್ದು ನಾವು ಯಾವತ್ತೂ ಹೇಳ್ಬಾರ್ದಂತೆ. ಸೊ ಆ ಅಂಥ ಗುಣ ಇರೋಂಥದ್ದು ನಮ್ಮ ಹೂಡಿ ಚಿನ್ನಿ ಅಣ್ಣವ್ರಿಗೆ. ಅವರು ಬಲಗೈಲಿ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಲ್ಲ ಅಂತ ಒಂದು ಆ ಕೋವಿಡ್ ಟೈಮಲ್ಲಿ ಇರ್ಬೋದು, ನಮಗೆ ಆ ಮರಿಲ ಮರಿಲಾರ್ದಂತಹ ಸಹಾಯವನ್ನು ಅವರು ಮಾಡೋಂಥ ಗುಣ ಅವರಿಗೆ ಅಳವಡಿಸಿದೆ. ತಾಯಿ ಚಾಣ ಈ ಒಂದು ಸಾಂಗಲ್ಲ, ಇನ್ಮೇಲೆ ಇದೇ ಥರ ಒಂದು ನೂರಾರು ಸಾವಿರಾರು ಸಾಂಗು ನಿಮ್ಮ ದನಿಯಲ್ಲಿ ಬಂದು ಸಮಾಜಕ್ಕೆ ಮಾದರಿ ಆಗಲಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ಹಾಡಿಗೆ ವಿನು ಮನಸ್ಸವರು ವಾದ್ಯ ಸಂಯೋಜನೆ ಮಾಡಿದ್ದಾರೆ, ಕೊಳಲು ನಮ್ಮ ಅಶ್ವಿನಿ ಮೇಡಮ್ ಮಾಡಿದ್ದಾರೆ, ನಮ್ಮ ಪೋಸ್ಟರ್ ಡಿಸೈನರು ದೇವು ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಈ ಹಾಡಿಗೆ ತುಂಬಾ ನಮ್ಮ ಅಮರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಸಪ ಸಪೋರ್ಟ್ ಮಾಡಿದ್ದಾರೆ. ಈ ಹಾಡನ್ನು ಕೇಳಿದಾಗೆ ನಿಮಗೆ ಗೊತ್ತಾಯ್ತು ಈ ಹಾಡಲ್ಲಿ ಯಾವ್ಯಾವ ಲೈನ್ಗಳು, ಹೇಗೆ ಹೇಗೆ ಮನುಷ್ಯ ಇವತ್ತು ಎಷ್ಟೇ ಎಷ್ಟು ಜನರ ಹತ್ರ ಕೋಟಿಗಟ್ಟಲೆ ಹಣ ಇದ್ದರೂ ಅವ್ರಿಗೆ ದಾನ ಮಾಡೋಂಥ ಮನಸ್ಸಿರಲ್ಲ. ನನ್ನ ಹತ್ರ ಸಾವಿರಾರು ಕೋಟಿ ಇದ್ದರೂ ಕೂಡ ನನ್ನ ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ, ನನ್ನ ತಲೆಮಾರುಗಳಿಗಾಗಿ ಯೋಚನೆ ಮಾಡೋಂಥ ಕಾಲದಲ್ಲಿ ತಾವು ದುಡಿದು ಅರವತ್ತು ಭಾಗನ ಆ ಜನಗಳಿಗಾಗಿ ಮುಡುಪಿಟ್ಟು ಮುಡುಪಿಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂತಂದರೆ ನನಗೆ ಹೂಡಿ ಚಿನ್ನಿ ಅಣ್ಣ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಈ ಹಾಡು ಎಂ ಕೆ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ತಮ್ಮೆಲ್ಲರ ಸಹಕಾರ ಸಪೋರ್ಟ್ ಇರಲಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಈ ಹಾಡಿಗೆ ಒಂದು ಶುಭ ಹಾರೈಸಿ ಅಂತ ನಾನು ಮನಸಾರೆ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅವರಿಗೆ ಮುಂಚೆಯಿಂದನೂ ಕಲೆಯಲ್ಲಿ ತುಂಬ ಆಸಕ್ತಿ ಇದೆ. ಒಂದು ಸತಿ ಆಡಿದ್ರು, ಟ್ರ್ಯಾಕ್ ಆಡಿದ್ರು, ಅದಾದಮೇಲೆ ಮತ್ತೆ ಫೈನಲ್ ಆಡೋಣ, ಇನ್ನೊಂದು ಸತಿ ಆಡೋಣ ಅಂತೇಳಿ ಎರಡನೇ ಸರಿಗೆ ಬಂದು ಫೈನಲ್ ಆಗೋಯ್ತು. ಯಾಕೆಂದರೆ ಪ್ರೊಫೆಷ್ನಲ್ ಸಿಂಗರ್ಗಳೇ ಆಡೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಅವರು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಆ ಭಾವನೆಗಳು ತುಂಬೋದಿದೆಯಲ್ಲ, ಹಾಡು ಎಲ್ಲರೂ ಹಾಡ್ತಾರೆ, ಆ ಪದಗಳಿಗೆ ಭಾವನೆ ತುಂಬೋದಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಆ ಕೆಲಸವನ್ನು ತುಂಬ ಸರಳವಾಗಿ ನಮ್ಮ ಹೂಡಿ ಚಿನ್ನಿಯಣ್ಣವರು ಮಾಡಿದ್ದಾರೆ. ಸೊ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ಸಮಾಜಕ್ಕೆ ಒಂದು ಕೊಡುಗೆ ಆಗಲಿ. ಆ ಈ ಹಾಡಿಗೆ ನಮ್ಮ ಅಮರ್ ಸರ್ ಅವರು ಕೂಡ ತುಂಬ ಸಂಪೂರ್ಣವಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಈ ಹಾಡು ಚಿತ್ರೀಕರಣ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಪ್ರತಿಯೊಂದಕ್ಕೂ ನಮ್ಗೆ ಏನೇನು ಸೌಲಭ್ಯ ಬೇಕಂತೇಳಿ ಒದಗಿಸಿ ಎಲ್ಲ ರೀತಿಯಲ್ಲಿ ಈ ಹಾಡಿಗೆ ಯಶಸ್ಸು ತಂದುಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿ ಅಮರ್ನಾಥ್ ಅಂತೇಳಿ, ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು. ಇವತ್ತು ಏನು ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಉಡಿ ರಾಮಚಂದ್ರ ಅವರ ಒಂದು ಕಂಠಸಿರಿಯಲ್ಲಿ ಇವತ್ತು ಒಂದು ಅದ್ಭುತವಾದಂಥ ಒಂದು ನಮ್ಮ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವ ಕವಿ ಮಂಜು ಕವಿ ಅವರ ಒಂದು ಸಾಹಿತ್ಯ ಮತ್ತು ಸಂಯೋಜನೆಯಲ್ಲಿ ಇವತ್ತು ಒಂದು ಒಳ್ಳೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಇವತ್ತಿನ ಒಂದು ಸಂದರ್ಭಕ್ಕೆ ಅನುಗುಣವಾಗಿರ್ತಕ್ಕಂಥ ಒಂದು ಶ್ರೇಷ್ಠವಾದ ಒಂದು ಹಾಡನ್ನು ಈ ನಾಡಿಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಬ್ಬರಿಗೂ ಶುಭಾಶಯಗಳನ್ನು ಬಯಸಿ, ಇವತ್ತು ಏನು ಸಮಾಜ ಇವತ್ತೇನು ನಿರೀಕ್ಷೆ ಮಾಡ್ತಾ ಇದೆ, ಸಮಾಜ ನಾವು ಸಮಾಜಕ್ಕಾಗಿ ಏನು ಕೊಟ್ವಿ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಸಮಾಜ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಸಮರ್ಪಣೆ ಮಾಡ್ತಾ ಇದ್ದೇವೆ ಅನ್ನೋದು ಇವತ್ತಿನ ಕಾಲದಲ್ಲಿ ಮುಖ್ಯ ಆಗುತ್ತೆ. ಅನೇಕ ಶ್ರೀಮಂತರು ಈ ಭಾರತ ದೇಶದಲ್ಲಿ, ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಯಾವ ಬಡತನ ನಿರ್ಮೂಲನೆಗೋಸ್ಕರ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತೇಳಿ ಇದರಲ್ಲಿ ಈ ಒಂದು ಏನು ಹಾಡಿನ ಒಂದು ತಾತ್ಪರ್ಯ ಏನಿದೆ ಅದನ್ನು ನೋಡಿದಾಗ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಸಮಾಜಮುಖಿ ಒಂದು ಹಾಡುಗಳನ್ನು ಬರಿಬೇಕು, ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ಮಂಜು ಕವಿಯರಲ್ಲಿ ಮತ್ತು ಇನ್ನೂ ಅನೇಕ ಹಾಡುಗಳನ್ನು ಹಾಡಿ ಯಾವ ಒಂದು ಶ್ರೇಷ್ಠ ಒಂದು ಗಾಯಕರ ಸಾಲಿನಲ್ಲಿ ನಮ್ಮ ಸಹೋದರರು ಉಡಿ ರಾಮಚಂದ್ರ ಅವರು ಆ ಒಂದು ಶ್ರೇಷ್ಠ ಸಾಲಿನಲ್ಲಿ, ರಾಜ್ಯದ ಒಂದು ಶ್ರೇಷ್ಠ ಗಾಯಕರ ಸಾಲಿನಲ್ಲಿ ಅವ್ರು ನಿಲ್ಲುವಂಥ ಒಂದು ಶಕ್ತಿ ಕೊಡಲಿ ಆ ಭಗವಂತ ಅಂತೇಳಿ ಬುದ್ಧ ಬಸವ ಅಂಬೇಡ್ಕರ್ನ ನೆನೆಸಿ ನನ್ನ ಮಾತನ್ನು ಮುಗಿಸ್ತೇನೆ.